ಮಕ್ಕಳ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸ್ಗೆ ಇವತ್ತು ಮಂಗಳೂರು ಬನ್ಸನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಮಕ್ಕಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ, ಹಾಗೆ ಲಂಚ್ ಬಾಕ್ಸಿಗೆ ಕೂಡ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ನೀವು ಕೂಡ ಇದೇ ರೀತಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೆಲ್ದಿಯಾಗಿ ನಾವು ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ಬಾಳೆಹಣ್ಣನ್ನು, ಅಂದರೆ 4 ಬಾಳೆಹಣ್ಣು, ತುಂಬ ಹಣ್ಣಾಗಿರಬೇಕು, ಸ್ವಲ್ಪ ಕಾಯಿ ಥರ ಎಲ್ಲ ಇದ್ದರೆ ಯೂಸ್ ಮಾಡಬೇಡಿ. ಎಷ್ಟು ಇದಕ್ಕಿಂತ ಹಣ್ಣಾದರೂ ಕೂಡ ಓಕೆ, ಅಂದರೆ ತುಂಬ ಹಣ್ಣಾಗಿರಬೇಕು. ಹಣ್ಣಾಗಿರುವ ಬಾಳೆಹಣ್ಣನ್ನು ನಾನು 4 ಬಾಳೆಹಣ್ಣನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಯಲ್ಲಿ. ಸೊ ನೋಡಿ, ಈ 4 ಬಾಳೆಹಣ್ಣು ಎಷ್ಟು ಹಣ್ಣಾಗಿರುತ್ತೋ ಅಷ್ಟು ತುಂಬ ಚೆನ್ನಾಗಿರುತ್ತೆ ಈ ಮಂಗಳೂರು ಬನ್ಸು. ಸೊ ಈ ರೀತಿಯಾಗಿ ನಾನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಗಂಟಂದರೆ ಬಾಳೆಹಣ್ಣು ಎಲ್ಲೂ ಗಂಟು ಗಂಟು ಥರ ಇರಬಾರ್ದು, ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ನೋಡಿ ಈ ರೀತಿಯಾಗಿ. ಅದಕ್ಕೆ ಹೇಳಿದೆ ನಿಮಗೆ, ತುಂಬ ಹಣ್ಣಾಗಿರೋ ಬಾಳೆಹಣ್ಣೇ ತಗೊಳ್ಳಿ, ಬೇಗ ಸ್ಮ್ಯಾಶ್ ಮಾಡ್ಬೋದು ಮತ್ತು ರುಚಿ ಕೂಡ ಜಾಸ್ತಿ ಆಗುತ್ತೆ ಅಂತ. ನೋಡಿ, ಈಗ ಈ ಬಾಳೆಹಣ್ಣು ನಾನು ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬೇಗ ಕೂಡ ಸ್ಮ್ಯಾಶ್ ಆಯಿತು, ಯಾಕಂದರೆ ತುಂಬ ಹಣ್ಣಾಗಿತ್ತು ಬಾಳೆಹಣ್ಣು. ಹಾಗಾಗಿ ನೋಡಿ ಈ ರೀತಿಯಾಗಿ ಬರಬೇಕು. ಸೊ ಈ ಬಾಳೆಹಣ್ಣು ತುಂಬ ಸಿಹಿ ಇರುತ್ತೆ, ಹಾಗಾಗಿ 4 ಬಾಳೆಹಣ್ಣು ತೊಗೊಂಡಿದ್ದೀನಿ. ಹಾಗೆ 4 ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರಬಹುದು, 4 ಸ್ಪೂನ್ ಹಾಕಿದ್ದೀನಿ ಮತ್ತು 1 ಸ್ಪೂನ್ ಅಂದರೆ 4ರಿಂದ 5 ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕ್ಕೋಬೇಕು. ಅರ್ಧ ಕಪ್ಪಷ್ಟು ಮೊಸರು, ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ, 1 ಸ್ಪೂನು ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಂಡ ನಂತರ ಇಲ್ಲಿ 2 ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮಂಗಳೂರು ಬನ್ಸ್ ಅಂದರೆ ಹೆಚ್ಚಾಗಿ ಮೈದಾ ಹಿಟ್ಟಲ್ಲೇ ಮಾಡ್ತಾರೆ. ನಾನು ಮಕ್ಕಳಿಗಾಗಿ ಇದನ್ನು ಮಾಡ್ತಾ ಇರೋದ್ರಿಂದ ಹೆಲ್ದಿಯಾಗಿ ಮಾಡೋಣ ಅಂತ, ಹಾಗಾಗಿ ನಾನು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈಗ ಗೋಧಿ ಹಿಟ್ಟನ್ನು ಹಾಕಿದ ನಂತರ ಮೊದಲು ಸ್ಪೂನಿಂದ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಂತರ ಚೆನ್ನಾಗಿ ನೋಡಿ, ಯಾಕಂದರೆ ಬಾಳೆಹಣ್ಣು ಹಾಕಿರ್ತೀವಿ, ಮೊಸರು ಹಾಕಿರ್ತೀವಿ, ಹಾಗಾಗಿ ನೀರು ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು. ಅವಶ್ಯಕತೆನ ಹೆಚ್ಚಾಗಿ ಇದನ್ನು ಮಾಡುವಾಗ ನೀರು ಹಾಕ್ಕೊಳ್ಳದೇನೆ ಹಿಟ್ಟನ್ನು ಈ ರೀತಿಯಾಗಿ ಕಲಿಸ್ಕೋಬೇಕು. ನೋಡಿ, ನಾನು ಒಂದು ಸ್ವಲ್ಪ ಕೂಡ ನೀರು ಹಾಕಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಕಲಿಸ್ಕೊಂಬಿಟ್ಟು ಈಗ ಒಂದು ಪಾತ್ರೆಯಲ್ಲಿ ನಾನು ಈ ರೀತಿಯಾಗಿ ಮುಚ್ಚಿ ಓವರ್ ನೈಟ್ ಇಡ್ತಾಯಿದ್ದೀನಿ. ಯಾವುದೇ ಮಂಗಳೂರು ಬನ್ಸ್ ನೀವು ಮಾಡಿದರೆ ರಾತ್ರಿ ನೀವು ಹಿಟ್ಟನ್ನು ಕಲಸಿಟ್ಟು ಬೆಳಗ್ಗೆ ಮಾಡಬೇಕು. ಏನಾದರೂ ಈವ್ನಿಂಗ್ ಮಾಡಬೇಕಂತ ಇದ್ದರೆ ನೀವು ಬೆಳಗ್ಗೆ ಈ ರೀತಿಯಾಗಿ ಮಾಡಿ ಈವ್ನಿಂಗ್ ಟೈಮಲ್ಲಿ ಮಾಡ್ಬೋದು. ಸೊ ನಾನು ಬೆಳಗ್ಗೆ ಮಾಡ್ತಿರೋದನ್ನ ರಾತ್ರಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಸೊ ಈಗ ಬೆಳಗಿನ ಜಾವ ನಾನು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬ ರುಚಿಯಾದ ಚಟ್ನಿ, ಶೇಂಗಾ ಮತ್ತು ಒಣ ಕೊಬ್ಬರಿ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಶೇಂಗಾ ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ಹುರಿದಿಟ್ಕೊಂಡಿದ್ದೀನಿ, ಅದು ತಣ್ಣಗಾಗಲಿ. ಇಲ್ಲಿ ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿನ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಹುರಿದಿರುವಂತಹ ಶೇಂಗಾನ 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟೆ ಹಾಕ್ಕೋಬೇಕು. ಅರ್ಧ ಸ್ಪೂನಷ್ಟು ಜೀರಿಗೆ, 1 ಏಲಕ್ಕಿ, ಅರ್ಧ ನಿಂಬೆಹಣ್ಣಿನ ಗಾತ್ರಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಈ ರೀತಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಇದನ್ನು ಒಂದು ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ರುಚಿಯಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ಈ ಚಟ್ನಿ ರುಚಿ, ಚಟ್ನಿ ನೆಕ್ಕಿ ನೆಕ್ಕಿ ತಿಂತೀರ, ಅಷ್ಟೊಂದು ರುಚಿಯಾಗಿರುತ್ತೆ. ಒಮ್ಮೆ ಈ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿ. ಈಗ ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ, ಒಗ್ಗರಣೆ ಪಾತ್ರೆಯಲ್ಲಿ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಇಂಗು ಹಾಕ್ಕೋಬೇಕು, ಸ್ವಲ್ಪ ಕರಿಬೇವಿನ ಎಲೆ. ಸೊ ಹಾಕಿದ ನಂತರ ಈಗ ಈ ಒಗ್ಗರಣೆನ ಇದರಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಒಗ್ಗರಣೆ ಹಾಕಿದ ನಂತರ ಅಂತೂ ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನಾನು ರಾತ್ರಿ ಕಲಸಿಟ್ಟಿರುವಂತಹ ಹಿಟ್ಟು ಮಂಗಳೂರು ಬನ್ಸ್ ಮಾಡಲಿಕ್ಕೆ ನೋಡಿ, ಈ ಹಿಟ್ಟು ಇವಾಗ ನಾನು ಬೆಳಗಿನ ಜಾವ ಈ ರೀತಿಯಾಗಿರುತ್ತೆ. ಯಾಕಂದರೆ ನಾವು ಇದರಲ್ಲಿ ಮೊಸರು ಹಾಕಿರ್ತೀವಿ, ಬಾಳೆಹಣ್ಣು ಹಾಕಿರ್ತೀವಿ, ಹಾಗಾಗಿ ತುಂಬ ಸಾಫ್ಟಾಗಿರುತ್ತೆ. ಸೊ ನೋಡಿ, ಚಪಾತಿ ಮಾಡ್ತೀವಲ್ಲ ಆ ಸೈಜಲ್ಲಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಎಲ್ಲ ಈ ರೀತಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ನಾವು ಮಂಗಳೂರು ಬನ್ಸನ್ನು ಉದ್ಬಿಟ್ಟು ಅಥವಾ ತಟ್ಟಿಬಿಟ್ಟು ನಾವು ಎಣ್ಣೆಯಲ್ಲಿ ಕರಿಬೋದು, ಬೇಗ ಬೇಗ ಆಗುತ್ತೆ ಅಂತ. ಈ ರೀತಿಯಾಗಿ ಈ ಮಾಡಿಟ್ಕೊಂಡ್ಬಿಟ್ರೆ ಫಾಸ್ಟ್ ಆಗುತ್ತೆ ಅಂತ ಸ್ನೇಹಿತರೆ. ಸೊ ನೋಡ್ತಾ ಇದ್ದೀರಲ್ವ, ನಾವು ನಾರ್ಮಲ್ ಪೂರಿ ಮಾಡ್ತೀವಲ್ವ, ಆವಾಗ ಹಿಟ್ಟನ್ನು ಕಡಿಮೆ ತೊಗೊಳ್ತೀವಿ. ಬಟ್ ಮಂಗಳೂರು ಬನ್ಸಿಗೆ ಹಾಗಲ್ಲ, ಹಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೋಬೇಕು, ದಪ್ಪ ಇದ್ರೇ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ ನಾನು. ನೋಡಿ, ಕೈಯಿಂದ ಕೂಡ ಈ ರೀತಿಯಾಗಿ ತಟ್ಕೋಬೇಕು. ಗ್ಯಾಸ್ ಮೇಲೆ ಎಣ್ಣೆ ಕೂಡ ಬಿಸಿ ಆಗ್ತಾ ಇರುತ್ತೆ. ಈ ರೀತಿಯಾಗಿ ಎಣ್ಣೆ ಹಾಕಿಬಿಟ್ಟು ತಟ್ಟಿ ನಾವು ಪೂರಿ ಅಂದರೆ ಮಂಗಳೂರು ಬನ್ಸ್ ಮಾಡಿಕೊಂಡ್ರೆ ಈಗ ನಾವು ಏನು ಫ್ರೈ ಮಾಡಿರ್ತೀವಲ್ವ, ಆ ಎಣ್ಣೆ ಕೂಡ ಹಾಳಾಗಲ್ಲ. ಹಿಟ್ಟು ಹಾಕ್ಬಿಟ್ಟು ಲಟ್ಸಿ ನಾವು ಹಾಕಿದರೆ ಏನಾಗುತ್ತೆ, ಎಣ್ಣೆ ಸ್ವಲ್ಪ ಹಾಳಾಗಿಬಿಡುತ್ತೆ. ಹಾಗಾಗಿ ಯಾವುದೇ ಪೂರಿ ಐಟಮ್ ಮಾಡಿದರೆ ಈ ರೀತಿಯಾಗಿ ಲೈಟಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆಯಿಂದ ಈ ರೀತಿ ತಟ್ಕೊಂಡ್ರೆ ಎಣ್ಣೆ ಕೂಡ ಹಾಳಾಗಲ್ಲ. ಹಾಗಾಗಿ ನಾನು ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ಸೊ ನೋಡಿ, ಇದೇ ರೀತಿಯಾಗಿ ನಾನು ಕೈಯಿಂದ ತಟ್ಟು ಕೂಡ ನಿಮಗೆ ತೋರಿಸಿದೆ. ಹಾಗೆ ನಿಮಗೆ ಕೈಯಿಂದ ಆಗಲಿಲ್ಲ ಅಂದರೆ ಈ ರೀತಿ ಚಪಾತಿ ಲಟ್ಟಣಿಗೆ ಇರುತ್ತಲ್ವ, ಅದರಿಂದ ಈ ರೀತಿಯಾಗಿ ಲಟ್ಟಿಸ್ಕೊಂಡು ನೀವು ಇಟ್ಕೊಂಡ್ರೆ ನೋಡಿ, ಈ ರೀತಿಯಾಗಿ ದಪ್ಪ ಇರಬೇಕು, ತುಂಬ ತೆಳುವಾಗಿ ಮಾಡ್ಕೋಬಾರ್ದು. ಇದೇ ರೀತಿ ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ರೀತಿಯಾಗಿ ಪೂರಿನ ತಟ್ಕೊಳ್ತೀನಿ, ಬನ್ಸನ್ನು. ನೋಡಿ, ಈ ರೀತಿಯಾಗಿ ದಪ್ಪವಾಗಿ ಇರಬೇಕು. ಒಂದು ಪ್ಲೇಟಲ್ಲಿ ನೋಡಿ ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ ಬಿಸಿ ಬಿಸಿಯಾಗಿ ಮಂಗಳೂರು ಬನ್ಸ್ ಬೇಗ ಬೇಗನೆ ಮಾಡ್ಬೋದು. ನೋಡಿ, ಎಲ್ಲೂ ಕೂಡ ಸ್ಟಿಕ್ ಆಗಿಲ್ಲ. ಇಷ್ಟೆಲ್ಲ ಮಾಡಿಟ್ಕೊಂಡ್ರೂ ಕೂಡ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಯಾಕಂದರೆ ನಾವು ಎಣ್ಣೆ ಹಾಕಿಬಿಟ್ಟೆ ಉದ್ದಿದ್ದೀವಿ, ಹಾಗಾಗಿ ಇದು ಒಂದಕ್ಕೊಂದು ಸ್ಟಿಕ್ ಆಗಲ್ಲ. ಸೊ ಈಗ ಕಾದಿರುವ ಎಣ್ಣೆಯಲ್ಲಿ ನಾನು ಒಂದೊಂದಾಗಿ ಈ ರೀತಿಯಾಗಿ ಹಾಕಿಬಿಟ್ಟು ಮಂಗಳೂರು ಬನ್ಸನ್ನು ರೆಡಿ ಮಾಡಿ ಇಡ್ತಾ ಇದ್ದೀನಿ. ನೋಡಿ, ಈಗ ಈ ಥರ ಹಾಕಿಬಿಟ್ಟು ಸುಮ್ಮನೆ ಬಿಡಬಾರ್ದು. ಒಂದು ಸ್ಪೂನಿಂದ ಈ ಥರ ಪ್ರೆಸ್ ಮಾಡಿ ನಿಧಾನಕ್ಕೆ, ಯಾಕಂದರೆ ತುಂಬ ದಪ್ಪ ಇರುತ್ತೆ ಇದು, ಫ್ರೈ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕು.
ನಿಧಾನಕ್ಕೆ ಎರಡೂ ಕಡೆ ಈ ರೀತಿಯಾಗಿ ಈ ಕಲರ್ ಬರಬೇಕು. ಸೊ ಈ ರೀತಿಯಾಗಿ ಮಂಗಳೂರು ಬನ್ಸ್ ನೀವು ಅವಾಗವಾಗ ಮಕ್ಕಳ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸಿಗೆ ಮಾಡಿ ಕೊಡಿ, ತುಂಬ ಖುಷಿಯಾಗಿ ಎಂಜಾಯ್ ಮಾಡಿ ತಿಂತಾರೆ ಮಕ್ಕಳು. ಮಂಗಳೂರು ಬನ್ಸ್ ಅಂದ ತಕ್ಷಣ ಮಂಗಳೂರಿಗೆ ಹೋಗ್ಬಿಟ್ಟೆ ತಿನ್ನಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಅವಾಗವಾಗ ನಾವು ಮನೆಯಲ್ಲೇ ಈ ರೀತಿಯಾಗಿ ಮಾಡಿಕೊಟ್ರೆ ಎಲ್ರಿಗೂ ಖುಷಿಯಾಗತ್ತೆ. ಆವಾಗವಾಗ ನಾವು ಸ್ವಲ್ಪ ಡಿಫ್ರೆಂಟಾಗಿ ಬ್ರೇಕ್ಫಾಸ್ಟ್ ಮಾಡಿದರೆ ಮನೆಯಲ್ಲಿ ಇರೋರೆಲ್ಲ ಸದಸ್ಯರು ಕೂಡ ಹ್ಯಾಪಿಯಾಗಿ ಖುಷಿ ಖುಷಿಯಿಂದ ತಿಂತಾರೆ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಮಂಗಳೂರು ಬನ್ಸ್ ಮೈದಾದಿಂದ ಮಾಡ್ತಾರೆ, ಬಟ್ ನಾನು ಹೆಲ್ದಿಯಾಗಿ ಇದನ್ನು ನಾನು ಗೋಧಿ ಹಿಟ್ಟಿಂದ ನಾನು ಮಾಡ್ತಾ ಇದ್ದೀನಿ, ಅಂದರೆ ಮಾಡಿದ್ದೀನಿ. ಗೋಧಿ ಹಿಟ್ಟನ್ನು ಯೂಸ್ ಮಾಡಿ ಈ ಮಂಗಳೂರು ಬನ್ಸ್ ಹೆಲ್ದಿಯಾಗಿ ಮಾಡಿದ್ದೀನಿ. ನೀವು ಕೂಡ ಆರೋಗ್ಯಕರವಾದ ಈ ಮಂಗಳೂರು ಬನ್ಸ್ ಮಾಡಿ ಮಕ್ಕಳಿಗೆ ನೀವು ಕೂಡ ತಿನ್ನಿ. ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ಗೆ ಸೂಪರಾಗಿರುತ್ತೆ ನೋಡಿ, ನಿಮಗೆ ತೋರಿಸ್ತೀನಿ. ಸೊ ಎಲ್ಲ ಪೂರಿನ ನಾನು ಅಂದರೆ ಮಂಗಳೂರು ಬನ್ಸನ್ನು ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇದು ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟ್ ಇದೆ ಅಂದರೆ ನಿಮಗೆ ತಿಂದ ಮೇಲೆ ಗೊತ್ತಾಗುತ್ತೆ ಇದ್ರ ರುಚಿ, ಅಷ್ಟೊಂದು ರುಚಿಯಾಗಿರುತ್ತೆ. ಸೊ ಈ ಚಟ್ನಿ ಜೊತೆ ಅಂದರೆ ಶೇಂಗಾ ಮತ್ತು ಒಣ ಕೊಬ್ಬರಿ ಹಾಕಿ ಮಾಡಿದಂತಹ ಚಟ್ನಿ ಜೊತೆ ಈ ಮಂಗಳೂರು ಬನ್ಸ್ ತಿಂತಾ ಇದ್ದರೆ ವಾವ್, ಏನು ರುಚಿ ಅಂತೀರಾ, ನೀವು ಮರೆಯೋಕ್ಕೆ ಆಗಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ ಸ್ನೇಹಿತರೆ. ಸೊ ಮಿಸ್ ಮಾಡದೆ ನೀವು ಮಾಡಿ, ಖಂಡಿತವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟ ಇಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ಮಕ್ಕಳಿಗೆ ಕೊಟ್ಟಿದ್ದೀನಿ, ಹಾಗೆ ಅವರಿಗೆ ಲಂಚ್ ಬಾಕ್ಸಿಗೆ ಕೂಡ ಈ ರೀತಿಯಾಗಿ ನಾನು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ಮಕ್ಕಳಿಗೆ ಈ ಥರ ಏನಾದರೂ ಸ್ಪೆಷಲ್ ಏನಾದರೂ ಮಾಡಿ ಹಾಕಿದರೆ ಫ್ರೆಂಡ್ಸಿಗೆ ಕೂಡ ಸ್ವಲ್ಪ ಅಂದರೆ ಶೇರ್ ಮಾಡಿ ತಿಂತಾರೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಸೊ ಚಟ್ನಿ ಕೂಡ ನಾನು ಬಾಕ್ಸಲ್ಲಿ ಹಾಕಿ ಮಕ್ಕಳಿಗೆ ಕೊಟ್ಟು ಅವ್ರಿಗಂತೂ ತುಂಬ ಹ್ಯಾಪಿ ಆಗುತ್ತೆ ಮಕ್ಕಳಿಗೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿ ಕೊಡಿ, ನಿಜವಾಗ್ಲೂ ಮಕ್ಕಳು ತುಂಬ ಖುಷಿ ಪಡ್ತಾರೆ. ನಾವು ಹೊರಗಿಂದ ತಂದು ತಿನ್ನಿಸೋದಕ್ಕಿಂತ ನಾವೇ ಮಕ್ಕಳಿಗೆ ಈ ರೀತಿಯಾಗಿ ವೆರೈಟಿ ವೆರೈಟಿ ಬ್ರೇಕ್ಫಾಸ್ಟ್ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿ ತಿಂತಾರೆ ಅಂತ ಹೇಳ್ತಾ ಇದ್ದೀನಿ. ಸೊ ಚಟ್ನಿ ಹಾಕಿದ್ದೀನಿ, ಹಾಗೆ ಅವರಿಗೆ ಫ್ರೂಟ್ಸ್ ಪಪ್ಪಾಯ ಕೂಡ ಮಕ್ಕಳ ಶಾರ್ಟ್ ಬ್ರೇಕಿಗೆ ಹಣ್ಣನ್ನು ತಿಂತಾರೆ. ನಂತರ ಲಂಚಿಗೆ ಈ ರೀತಿಯಾಗಿ ಅವರಿಗೆ ಮಾಡಿಕೊಟ್ರೆ ಬಾಕ್ಸ್ ಫುಲ್ ಖಾಲಿ ಮಾಡ್ಕೊಂಡು ಬರ್ತಾರೆ ಸ್ನೇಹಿತರೆ. ಮಿಸ್ ಮಾಡದೆ ನೀವು ಕೂಡ ಮಾಡಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಮಂಗಳೂರು ಬನ್ಸ್ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ಪದೇ ಪದೇ ಹೇಳ್ತಾ ಇರೋದು. ಸೊ ಈ ರೀತಿಯಾಗಿ ನನ್ನ ಮಕ್ಕಳ ಲಂಚ್ ಬಾಕ್ಸನ್ನು ನಾನು ಪ್ಯಾಕ್ ಮಾಡಿ ಕೊಡ್ತೀನಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.